ಒಮ್ಮೆ ಒಬ್ಬ ಕುಖ್ಯಾತ ಅಪರಾಧಿ ಬುದ್ಧನನ್ನು ಭೇಟಿಯಾಗಲು ನಿರ್ಧರಿಸಿದನು. ಅವನು ದೀಕ್ಷೆ ಪಡೆಯಲು ಬಯಸಿದನು ಮತ್ತು ಬುದ್ಧನ ಸಹಾಯವನ್ನು ಬಯಸಿದನು. ಆದರೆ ಅವನನ್ನು ಬುದ್ಧನ ಸ್ಥಳಕ್ಕೆ ಪ್ರವೇಶಿಸಲು ಜನರು ಬಿಡುವುದಿಲ್ಲ ಎಂದು ಅವನು ಹೆದರುತ್ತಿದ್ದನು. ಹಾಗಾಗಿ ಅವನು ಹೆಚ್ಚು ಜನಸಂದಣಿ ಇಲ್ಲದ ಸಮಯವನ್ನು ಆರಿಸಿಕೊಂಡನು. ಮುಖ್ಯ ದ್ವಾರವನ್ನು ಬಳಸುವ ಬದಲು ಅವನು ಹಿಂಭಾಗದ ಗೋಡೆಯನ್ನು ಹಾರಿದನು. ಆಕಸ್ಮಿಕವಾಗಿ buddha ಆ ಸಮಯದಲ್ಲಿ ಭಿಕ್ಷೆಗೆ ಹೋಗಿದ್ದನು. ಆ ವ್ಯಕ್ತಿಯನ್ನು ಬುದ್ಧನ ಶಿಷ್ಯರು ಹಿಡಿದರು. ಆ ವ್ಯಕ್ತಿ, ನಾನು ಕದಿಯಲು ಅಥವಾ ಯಾರಿಗೂ ಹಾನಿ ಮಾಡಲು ಬಂದಿಲ್ಲ. ನನ್ನ ಹಿಂದಿನ ಅಪರಾಧಗಳ ಕಾರಣದಿಂದಾಗಿ ಇಲ್ಲಿನ ಹೆಚ್ಚಿನ ಜನರು ನನ್ನನ್ನು ದ್ವೇಷಿಸುತ್ತಾರೆ ಮತ್ತು ಭಯಪಡುತ್ತಾರೆ ಎಂದು ನನಗೆ ತಿಳಿದಿದೆ. ಅದಕ್ಕಾಗಿಯೇ ನಾನು ಮುಖ್ಯ ದ್ವಾರದ ಮೂಲಕ ಬರಲಿಲ್ಲ. ನೀವು ನನ್ನನ್ನು ನಂಬದಿರಬಹುದು, ಆದರೆ ನಾನು ನಿಜವಾಗಿಯೂ ಸನ್ಯಾಸಿಯಾಗಲು ಬಯಸುತ್ತೇನೆ. ಅದಕ್ಕಾಗಿಯೇ ನಾನು ಇಲ್ಲಿಗೆ ಬಂದಿದ್ದೇನೆ ಎಂದು ಹೇಳಿದನು. ಶಿಷ್ಯರು ಅವನನ್ನು ಬುದ್ಧನ ಪ್ರಮುಖ ಶಿಷ್ಯರಲ್ಲಿ ಒಬ್ಬರಾದ ಸಾರಿಪುತ್ರನ ಬಳಿಗೆ ಕರೆದೊಯ್ದರು. ಸಾರಿಪುತ್ರ ಒಬ್ಬ ಮಹಾನ್ ಜ್ಯೋತಿಷಿಯೂ ಆಗಿದ್ದ ಮತ್ತು ಜನರ ಹಿಂದಿನ ಜೀವನವನ್ನು ನೋಡುವ ಸಾಮರ್ಥ್ಯವನ್ನು ಅವನು ಹೊಂದಿದ್ದನು. ಉಳಿದ ಶಿಷ್ಯರು ಸಾರಿಪುತ್ರರನ್ನು ಕೇಳಿದರು, ದಯವಿಟ್ಟು ಈ ಮನುಷ್ಯನ ಹಿಂದಿನ ಜನ್ಮಗಳನ್ನು ನೋಡಿ. ಈ ಜನ್ಮದಲ್ಲಿ ಅವನು ಕೊಲೆಗಾರ ಮತ್ತು ಪಾಪಿ. ಆದರೆ ಬಹುಶಃ ಅವನು ತನ್ನ ಹಿಂದಿನ ಜನ್ಮಗಳಲ್ಲಿ ಸ್ವಲ್ಪ ಪುಣ್ಯವನ್ನು ಗಳಿಸಿರಬಹುದು. ಬಹುಶಃ ಅದಕ್ಕಾಗಿಯೇ ಅವನು ಈಗ ಸನ್ಯಾಸಿಯಾಗಲು ಬಯಸುತ್ತಿದ್ದಾನೆ ಎಂದರು. ಸಾರಿಪುತ್ರನು ಆ ಮನುಷ್ಯನ ಭೂತಕಾಲವನ್ನು, ಹಲವಾರು ಜನ್ಮಗಳನ್ನು ನೋಡಿದನು. ಆದರೆ ಅವನು ಯಾವುದೇ ಜನ್ಮದಲ್ಲೂ ಪುಣ್ಯದ ಕೆಲಸವನ್ನು ಮಾಡಿಲ್ಲ ಎಂದು ಅವನಿಗೆ ತಿಳಿಯಿತು. ಸಾರಿಪುತ್ರ ಕೂಡ ನಡುಗಲು ಪ್ರಾರಂಭಿಸಿದನು ಮತ್ತು ಅವನು ತುಂಬಾ ಅಪಾಯಕಾರಿ. ಸಾವಿರಾರು ಜೀವಗಳಿಗೆ ಇವನು ಹಾನಿ ಮಾಡಿದ್ದಾನೆ. ಅವನು ಪಾಪವನ್ನು ಹೊರತುಪಡಿಸಿ ಬೇರೆ ಏನನ್ನೂ ಮಾಡಿಲ್ಲ. ಈ ಮನುಷ್ಯನು ಬದಲಾಗುವುದು ಅಸಾಧ್ಯ. ಬುದ್ಧನೂ ಸಹ ಅವನಿಗೆ ಸಹಾಯ ಮಾಡಲು ಸಾಧ್ಯವಿಲ್ಲ ಎಂದು ಹೇಳಿದನು. ಆದ್ದರಿಂದ ಸಾರಿಪುತ್ರನು ಶಿಷ್ಯರಿಗೆ ಆ ಮನುಷ್ಯನನ್ನು ಕಳುಹಿಸಲು ಹೇಳಿದನು. ಆ ಮನುಷ್ಯನು ಎದೆಗುಂದಿದನು. ಅವನು ಯೋಚಿಸಿದನು, ನನಗೆ ಯಾವುದೇ ಭರವಸೆ ಇಲ್ಲ. ಈ ಜನ್ಮದಲ್ಲೂ ನಾನು ಬದಲಾಗಲು ಸಾಧ್ಯವಾಗದಿದ್ದರೆ ಬದುಕಿ ಏನು ಅರ್ಥ? ಅವನು ತುಂಬಾ ದುಃಖ ಮತ್ತು ವಿಷಾದದಿಂದ ತುಂಬಿದ್ದನು. ಅವನು ತನ್ನ ಜೀವನವನ್ನು ಕೊನೆಗೊಳಿಸಲು ನಿರ್ಧರಿಸಿದನು. ಮುಖ್ಯ ದ್ವಾರದ ಬಳಿಯೇ ಅವನು ತನ್ನ ತಲೆಯನ್ನು ಕಲ್ಲಿನ ಗೋಡೆಗೆ ಬಡಿದುಕೊಂಡು ಆತ್ಮಹತ್ಯೆ ಮಾಡಿಕೊಳ್ಳಲು ಯತ್ನಿಸಿದನು. ಅಷ್ಟರಲ್ಲಿ ಬುದ್ಧನು ಭಿಕ್ಷೆ ಬೇಡುತ್ತಾ ಹಿಂತಿರುಗಿದನು. ಆ ವ್ಯಕ್ತಿಯನ್ನು ನೋಡಿದ ಬುದ್ಧನು ಅವನನ್ನು ತಡೆದು ನಿಧಾನವಾಗಿ ಒಳಗೆ ಕರೆದೊಯ್ದನು. ಕೆಲವು ದಿನಗಳ ನಂತರ ಆ ವ್ಯಕ್ತಿಗೆ ದೀಕ್ಷೆ ನೀಡಲಾಯಿತು ಮತ್ತು ಅವನು ಬುದ್ಧನ ಶಿಷ್ಯನಾದನು. ಎಲ್ಲರೂ ಗೊಂದಲಕ್ಕೊಳಗಾದರು. ಸಾರಿಪುತ್ರ ಬುದ್ಧನ ಬಳಿಗೆ ಹೋಗಿ ಕೇಳಿದ, ಈ ಮನುಷ್ಯನು ಸಾವಿರಾರು ಜೀವಗಳನ್ನು ತೆಗೆದಿದ್ದಾನೆ. ಕೆಲವೇ ದಿನಗಳಲ್ಲಿ ಅವನಿಗೆ ದೀಕ್ಷೆ ಹೇಗೆ ಸಿಗುತ್ತದೆ? ಅವನಂತಹ ವ್ಯಕ್ತಿಗೆ ಅಷ್ಟು ಸುಲಭವಾಗಿ ಜ್ಞಾನೋದಯವಾಗಲು ಸಾಧ್ಯವಾದರೆ ಒಬ್ಬ ವ್ಯಕ್ತಿಯ ಹಿಂದಿನ ಜೀವನವನ್ನು ತಿಳಿದುಕೊಳ್ಳುವುದರ ಹಿಂದಿನ ಅರ್ಥವೇನು ಎಂದು ಕೇಳಿದನು.
buddha ಶಾಂತವಾಗಿ ಉತ್ತರಿಸುತ್ತಾ, ನೀವು ಅವನ ಹಿಂದಿನ ಜೀವನವನ್ನು ನೋಡಿದ್ದೀರಿ, ಆದರೆ ನೀವು ಅವನ ಭವಿಷ್ಯವನ್ನು ನೋಡಲಿಲ್ಲ. ಒಬ್ಬ ವ್ಯಕ್ತಿಯು ನಿಜವಾಗಿಯೂ ಬದಲಾಗಲು ನಿರ್ಧರಿಸಿದ ಕ್ಷಣ ರೂಪಾಂತರವು ಸಾಧ್ಯವಾಗುತ್ತದೆ. ಆ ನಿರ್ಧಾರವೇ ಶಕ್ತಿಯುತವಾಗಿದೆ. buddha ತನ್ನ ಮಾತನ್ನು ಮುಂದುವರಿಸುತ್ತಾ, ಹೌದು, ಈ ಮನುಷ್ಯನು ಸಾವಿರಾರು ಜೀವಗಳನ್ನು ಕತ್ತಲೆಯಲ್ಲಿ ನೂಕಿದನು. ಅದಕ್ಕೆ ಪ್ರತಿಯಾಗಿ ಅವನು ಶಿಕ್ಷೆಯನ್ನು ಅನುಭವಿಸಿದ್ದಾನೆ. ಆದರೆ ಈಗ ಅವನ ಬದಲಾವಣೆಯ ಬಯಕೆ ಆಳವಾದ ಮತ್ತು ಪ್ರಾಮಾಣಿಕವಾಗಿದೆ. ಅವನ ತೀವ್ರತೆ ಅಪರಿಮಿತವಾಗಿದೆ. ಅದಕ್ಕಾಗಿಯೇ ಅವನಿಗೆ ಇಷ್ಟು ಬೇಗ ದೀಕ್ಷೆ ಸಿಗಲು ಸಾಧ್ಯವಾಯಿತು ಎಂದು ಹೇಳಿದರು. ಒಬ್ಬ ವ್ಯಕ್ತಿಯ ಭೂತಕಾಲ ಎಷ್ಟೇ ಕತ್ತಲೆಯಾಗಿದ್ದರೂ, ನಿಜವಾದ ಪರಿವರ್ತನೆ ಯಾವಾಗಲೂ ಬದಲಾವಣೆಯ ಆಳವಾದ ಬಯಕೆಯಿಂದ ಸಾಧ್ಯ. ಒಬ್ಬರ ಭೂತಕಾಲವು ಅವರ ಭವಿಷ್ಯವನ್ನು ವ್ಯಾಖ್ಯಾನಿಸುವುದಿಲ್ಲ. ರೂಪಾಂತರಗೊಳ್ಳುವ ಹಂಬಲವು ನಿಜವಾದದ್ದಾಗಿದ್ದರೆ ಅತ್ಯಂತ ಕೆಟ್ಟ ಪಾಪಿ ಕೂಡ ಸಂತನಾಗಬಹುದು.